ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಆ್ಯಂಡ್ ಇವತ್ತಿನ ಒಂದು ವಿಡಿಯೋದಲ್ಲಿ Samsung Galaxy A twenty five five G ಬಗ್ಗೆ ರಿವ್ಯೂ ತೊಗೊಂಬಂದಿದ್ದೀನಿ. ಸೊ ಈ ಒಂದು ಫೋನ್ನ ಬಗ್ಗೆ ಫುಲ್ ಸ್ಪೆಸಿಫಿಕೇಶನ್ ತಿಳಿಸ್ಕೊಡೋಣಂತೆ. ಸೊ ಅದಕ್ಕಿಂತ ಮುಂಚೆ ರೆಗ್ಯುಲರ್ ಹೇಳೋ ಹಾಗೆ ನೀವು ಕೂಡ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಇವಾಗ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಆ್ಯಂಡ್ ಬೆಲ್ ನೋಟಿಫಿಕೇಶನ್ ಬಟನ್ ಕೂಡ ಆನ್ ಮಾಡ್ಕೋಬಹುದು. ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಲೈಕ್ನ ಮಾಡಿ ಆ್ಯಂಡ್ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣಂತೆ. ಸೊ ಈ ಒಂದು ಫೋನ್ ಲುಕ್ ಡಿಸೈನ್ ಬಗ್ಗೆ ಮಾತಾಡ್ಕೊಂಬಿಡೋಣ. ಈ ಒಂದು ಫೋನ್ ನೀಟ್ನ ಕಂಡೀಷನ್ ನೋಡ್ಕೊಂಡ್ರಪ್ಪ ಅಂದ್ರೆ ಒಂದು ಬ್ರ್ಯಾಂಡ್ ಫೋನ್ ಆಗಿರೋದ್ರಿಂದ ಒಂದು ನೀಟ್ ಕಂಡೀಷನ್ ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಫೋನ್ ಡೈಲಿ ಯೂಸರ್ಸ್ಗೆಲ್ಲ ಈ ಒಂದು ಫೋನ್ ಪಕ್ಕ ಒಂದು ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಫೋನ್ ಅಂತ ಕರಿಬಹುದು. ಆ್ಯಂಡ್ ಈ ಒಂದು ಫೋನ್ ನೋಡ್ಕೊಂಡ್ರಪ್ಪ ಅಂದ್ರೆ ಫ್ರಂಟ್ ಸೈಡಲ್ಲಿ ವಾಟರ್ ಡ್ರಾಪ್ ಲಾಂಚ್ ನಮಗೆ ಒಂದು ಕ್ಯಾಮ್ರಾ ಸಿಗ್ತಾ ಇದೆ, ಅದು ಕೂಡ ಗೊರಿಲ್ಲಾ ಫೈವ್ ಗ್ಲಾಸ್ನ ಪ್ರೊಟೆಕ್ಷನ್ ನಮಗೆ ನೋಡಕ್ಕೆ ಸಿಗ್ತಾ ಇದೆ. ಇನ್ನು ಬ್ಯಾಕ್ ಸೈಡಲ್ಲಿ ಬಂದ್ರಪ್ಪ ಅಂದ್ರೆ ಟ್ರಿಪಲ್ ಕ್ಯಾಮ್ರಾ ಸೆಟಪ್ ಕೊಡ್ತಾ ಇದೆ. ಮತ್ತೆ ಒಂದು ಬ್ಯಾಕ್ ಫಿನಿಶಿಂಗ್ ನೋಡ್ಕೊಂಡ್ರೆ ಒಂದು ಫೈಬರ್ ಫಿನಿಶಿಂಗ್ ನಾವು ನೋಡ್ತಾ ಇದೀವಿ. ಅಷ್ಟಲ್ಲದೆ ಒಂದು ರೈಟ್ ಸೈಡಿಗೆ ಬಂದ್ರೆ ಅಂತಂದ್ರೆ ಒಂದು ವಾಲ್ಯೂಮ್ ಕೀ ಮತ್ತೆ ಪವರ್ ಆನ್ ಬಟನ್ ಕೂಡ ನೋಡ್ತಾ ಇದೀವಿ. ಇನ್ನು ಲೆಫ್ಟ್ ಸೈಡ್ ಬಂದ್ರಪ್ಪ ಅಂತಂದ್ರೆ ಸಿಮ್ ಟ್ರೇ ಹೈಬ್ರಿಡ್ ಸ್ಲಾಟ್ ಸಿಗ್ತಾ ಇದೆ ನಮಗೆ. ಎರಡು ಸಿಮ್ ಮತ್ತೆ ಒಂದು ಮೆಮೊರಿ ಕಾರ್ಡು ಕೂಡ ನಾವು ಹಾಕೋಬಹುದು ಬೇಕಿತ್ತು ಅಂತಂದ್ರೆ, ಇಲ್ಲ ಅಂತಂದ್ರೆ ಯೂಸ್ ಕೂಡ ನಾವು ಇದ್ದ ಸ್ಟೋರೇಜಲ್ಲಿ ಒನ್ ಟ್ವೆಂಟಿ ಏಟ್ ಜಿ ಬಿನ ಯೂಸ್ ಮಾಡ್ಬೋದು. ಇನ್ನು ಬಾಟಮಿಗೆ ಬಂದ್ರಪ್ಪ ಅಂತಂದ್ರೆ ಟೈಪ್ ಸಿ ಚಾರ್ಜರ್ ನೋಡ್ತಾ ಇದೀವಿ, ಮತ್ತೆ ಒಂದು ಸ್ಪೀಕರ್ ಕೂಡ ನೋಡ್ತಾ ಇದೀವಿ, ಮತ್ತೆ ಒಂದು ಮೈಕ್ ಸಹ ನೋಡ್ಕೋಬಹುದು. ಇನ್ನು ಟಾಪಲ್ಲಿ ಮತ್ತೆ ಯಾವುದೇ ರೀತಿ ಕೊಟ್ಟಿಲ್ಲ, ಮತ್ತೆ ನಾಯ್ಸ್ ಕ್ಯಾಲ್ಕುಲೇಷನ್ ಬಿಟ್ಟರೆ ಮತ್ತೆ ಏನು ಕೂಡ ಅಲ್ಲಿ ಕೊಟ್ಟಿಲ್ಲ. ಆ್ಯಂಡ್ ಬನ್ನಿ ಮತ್ತೆ ಒಂದು ಈ ವಿಡಿಯೋನ ಕಂಟಿನ್ಯೂ ಮಾಡೋಣಂತೆ. ಈ ವಿಡಿಯೋ ಈ ಸ್ಪೆಸಿಫಿಕೇಶನ್ ಕೊಟ್ಟವ್ರೆ ಏನಿಲ್ಲ ಅನ್ನೋದು ನಾನು ಫುಲ್ ಡೆಪ್ತ್ ಆಗಿ ಈ ಒಂದು ರಿವ್ಯೂನ ತೊಗೊಂಡು ಬಂದಿದ್ದೀನಿ. ಆ್ಯಂಡ್ ಈ ಒಂದು ಫೋನ್ ನ್ಯೂ ಇಯರ್ಗೆ ಲಾಂಚ್ ಆಗ್ತದೆ. ಈ ಒಂದು ಫೋನ್ನ ಬೇಸ್ ವೇರಿಯಂಟ್ ನೋಡ್ಕೊಂಡ್ರೆ ಅಂತಂದ್ರೆ eight to one twenty eight G B launch ಆಗ್ತದೆ ಅಂತ ಹೇಳ್ಬೋದು. ಇಪ್ಪತ್ತಾರರಿಂದ ಮೂವತ್ತು ಸಾವಿರಕ್ಕೆ ಚಾನ್ಸಸ್ ಇದೆ. ಬಟ್ ನೋಡ ಕಾದ್ ನೋಡೋಣ ಈ ಒಂದು ಫೋನ್ ಎಷ್ಟಕ್ಕೆಲ್ಲ ಲಾಂಚ್ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಬನ್ನಿ ಈ ವಿಡಿಯೋನ ಕಂಟಿನ್ಯೂ ಮಾಡೋಣಂತೆ. ಸೊ ಫೋನ್ ಇಲ್ಲಿ ಪರ್ಫಾರ್ಮೆನ್ಸ್ಗೆ ಬಂದ್ರಪ್ಪ ಅಂದ್ರೆ Samsung Exynos ನ one two eight zero processor ನೋಡ್ತಾ ಇದೀವಿ. ಇನ್ನು ಡಿಸ್ಪ್ಲೇ ಸಿಕ್ಸ್ ಪಾಯಿಂಟ್ ಫೈವ್ ಇಂಚಸ್ನ ಸೂಪರ್ ಆಮೋಲೆಡ್ ಡಿಸ್ಪ್ಲೇ ಕೊಡ್ತಾ ಇದ್ದಾರೆ. ಅದು ಕೂಡ ಟ್ವೆಂಟಿ ಹರ್ಟ್ಸ್ ರಿಫ್ರೆಶ್ ಸಪೋರ್ಟ್ ಮಾಡ್ತಾ ಇದೆ. ಅದು ಕೂಡ ಒಂದು ಒಳ್ಳೆ ವಿಚಾರ ಅಂತ ಹೇಳ್ಬೋದು. ಇನ್ನು ಒಂದು ಫೋನಲ್ಲಿ ಕ್ಯಾಮ್ರಾ ವಿಚಾರಕ್ಕೆ ಬಂದ್ರಪ್ಪ ಅಂತಂದ್ರೆ ಫಸ್ಟ್ ಇಲ್ಲಿ ಟ್ರಿಪಲ್ ಕ್ಯಾಮ್ರಾ ಸೆಟಪ್ ನೋಡ್ತಾ ಇದೀವಿ. ಈ ಒಂದು ಟ್ರಿಪಲ್ ಕ್ಯಾಮ್ರಾ ಸೆಟಪ್ ಅಲ್ಲಿ ಫಸ್ಟ್ ಕ್ಯಾಮ್ರಾ ಬಂದ್ಬಿಟ್ಟು ಫಿಫ್ಟಿ ಮೆಗಾ ಪಿಕ್ಸೆಲ್ ಇರುತ್ತೆ. ಅದು ಕೂಡ ಒನ್ ಪಾಯಿಂಟ್ ಏಟ್ ಅಪರ್ಚರ್ ಒಳಗಡೆ ಒಂದು ಫೋಟೋಸ್ನ ಶೂಟ್ ಮಾಡುತ್ತೆ ಅಂತ ಹೇಳ್ಬೋದು. ಸೆಕೆಂಡ್ ಕ್ಯಾಮ್ರಾ ಬಂದ್ಬಿಟ್ಟು ಎಂಟು ಮೆಗಾ ಪಿಕ್ಸೆಲ್ ಇರುತ್ತೆ. ಈ ಒಂದು ಕ್ಯಾಮ್ರಾ ಬಂದ್ಬಿಟ್ಟು ಟೂ ಪಾಯಿಂಟ್ ಟೂ ಅಪರ್ಚರ್ ಒಳಗಡೆ ಈ ಒಂದು ಫೋಟೋಸ್ನ ಶೂಟ್ ಮಾಡುತ್ತೆ ಅಂತ ಹೇಳ್ಬೋದು. ಮೂರನೇ ಕ್ಯಾಮ್ರಾ ಬರುತ್ತೆ ಟೂ ಮೆಗಾ ಪಿಕ್ಸೆಲ್ ಇರುತ್ತೆ. ಈ ಎರಡು ಮೆಗಾ ಪಿಕ್ಸೆಲ್ ಅಲ್ಲಿ ಟೂ ಪಾಯಿಂಟ್ ಫೋರ್ ಅಪರ್ಚರ್ ಒಳಗಡೆ ಈ ಒಂದು ಫೋಟೋಸ್ನ ಶೂಟ್ ಮಾಡುತ್ತೆ ಅಂತ ಹೇಳ್ಬೋದು. ಇಷ್ಟು ಈ ಒಂದು ಫೋನಲ್ಲಿ ಕ್ಯಾಮ್ರಾಸ್ನ ಕೊಟ್ಟವ್ರು ಅಂತ ಹೇಳ್ಬೋದು. ಇನ್ನು ಫ್ರಂಟ್ ಸೈಡ್ ಬಂದ್ರಪ್ಪ ಅಂತಂದ್ರೆ ಇನ್ನು ಸೆಲ್ಫಿ ಬಗ್ಗೆ ನೋಡ್ಕೊಳ್ಳೇಬೇಕು. ಮತ್ತೆ ತರ್ಟಿ ಮೆಗಾ ಪಿಕ್ಸೆಲ್ ಕೊಡ್ತಾ ಇದ್ರೆ ಅದು ಕೂಡ ಫುಲ್ ಎಚ್ ಡಿ ಒಳಗೆ ತರ್ಟಿ ಎಫ್ ಎಸ್ ಒಳಗೆ ರೆಕಾರ್ಡ್ ಮಾಡ್ಕೊಳ್ಬೋದು. ಇನ್ನು ಬ್ಯಾಕ್ ಸೈಡ್ ಅಲ್ಲಿ ಹೋದ್ರಪ್ಪ ಅಂತಂದ್ರೆ four K thirty F S ಒಳಗೆ ರೆಕಾರ್ಡ್ ಮಾಡ್ಕೋಬಹುದು ಹೇಳ್ಬೋದು. ಇನ್ನು ಫುಲ್ ಎಚ್ ಡಿ ಕೂಡ ತರ್ಟಿ ಎಫ್ ಎಸ್ ಅಂತ ಹೇಳ್ಬೋದು. ಈ ಒಂದು ಸಿಕ್ಸ್ಟಿ ಎಫ್ ಎಸ್ ಅವ್ರು ಕೊಟ್ಟವರಲ್ಲ, ಇನ್ನು ಕೂಡ ಸ್ವಲ್ಪ ಖುಷಿ ಅನಿಸ್ತು. ಬಟ್ ಓಕೆ ಓಕೆ ಈ ಫೋನ್ ಓವರಾಲ್ ಆಗಿ ಈ ಫೋನ್ ತೊಗೊಳ್ಳಿ ಹಂಡ್ರೆಡ್ ಪರ್ಸೆಂಟ್ is okay ಅಂತ ನಾನು ಹೇಳ ಹೇಳಂಗಿಲ್ಲ. ಬಟ್ ಈ Samsung ಲವರ್ಸ್ಗೆಲ್ಲ ಈ ಒಂದು ಫೋನ್ it's okay. But ಈ ನ್ಯೂ ಇಯರ್ ಲಾಂಚ್ ಆಗ್ತದೆ, ಏನಾದ್ರು ತೊಗೊಳ್ಳೋದು ಚಾನ್ಸಸ್ ಇತ್ತು ಅಂತಂದರೆ ಒಂದು ಬ್ರ್ಯಾಂಡ್ ಫೋನ್ ಮಾಡಬೇಕಂತ ಇದ್ದೀರಾ ಅಂತಂದರೆ ಈ ಒಂದು ಫೋನ್ ಕೂಡ ನಿಮಗೊಂದು ಬೆಸ್ಟ್ ಆಪ್ಷನಬಲ್ ಆಗಬಹುದು. ನೋಡಿ ಅದು ಏನಾಗುತ್ತೆ ನಿಮ್ಮ ಒಂದು ಮನಸ್ಸಿಗೆ ಇಷ್ಟ ಆಯಿತು ಅಂದ್ರೆ ತಗೊಳ್ಳಿ, ಇಲ್ಲ ಅಂತಂದರೆ ಬೇಡ ಗುರು ನಾ ಯಾವ್ದು ಬೇರೆ ಒಂದು ಪ್ರೊಸೆಸರ್ ಫೋನ್ ತೊಗೋತೀನಿ ಏನಾಗಿತ್ತು ಅಂದ್ರೆ ಮೀಡಿಯಾಟೆಕಲ್ಲಿ ಮತ್ತು ಜೆನ್ ಪ್ರೊಸೆಸರಲ್ಲಿ ಫೋನ್ ತೊಗೋತೀನಿ ಏನಾಗಿತ್ತು ಅಂತಂದರೆ ಸ್ವಲ್ಪ ನಾಲ್ಕನೇ ತಾರೀಕಿನವರೆಗೂ ವೇಟ್ ಮಾಡಿ. ರೆಡ್ಮಿ ಫೋನ್ ನಮ್ಗೆ ಲಾಂಚ್ ಆಗ್ತದೆ, Redmi Note thirteen Pro Plus ಮತ್ತು ಪ್ರೋ ಮತ್ತು ನೋಟ್ ತರ್ಟೀನ್, ಇವೆಲ್ಲ ಮೂರು ಫೋನ್ಗಳು ಎಟ್ ಎ ಟೈಮ್ ಒಂದೇ ದಿನ ಲಾಂಚ್ ಆಗ್ತಾ ಇದಾವೆ. ಇನ್ನು ಒಂದು ದಿನ ಕಾದ್ರಪ್ಪ ಅಂತಂದ್ರೆ ಇನ್ನು ನಮಗೆ ಫ್ಲಾಗ್ಶಿಪ್ ಕಿಲ್ಲರ್ ಫೋನ್ಸ್ ಬೇಕಪ್ಪ ಅನ್ನಂಗಿತ್ತಂದ್ರೆ ವಿವೋ ಎಕ್ಸ್ ಹಂಡ್ರೆಡ್ ಕೂಡ ಲಾಂಚ್ ಆಗ್ತಾ ಇದೆ. ಸೊ ನಾ ಐದನೇ ತಾರೀಕಿನವರೆಗೂ ಕೂಡ ವೇಟ್ ಮಾಡ್ಕೋಬೋದು. ಏನಾದರೂ ನಮಗೆ ಅಷ್ಟು ಬಜೆಟಲ್ಲಿ ಬೇಡ ಗುರು, ನಮಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರದ ಒಳಗಡೆ ಒಂದು ಫೋನ್ ಬೇಕು ಅನ್ನೋಗಿದ್ರೆ ಈ ಒಂದು ಫೋನ್ ಕೂಡ ಆಪ್ಷನ್ ಆಗ್ಬೋದು. ಬಟ್ ಇದೊಂದೇ ಅಲ್ಲ, ಇನ್ನು ಬೇರೆ ಫೋನ್ಗಳು ಕೂಡ ಆಪ್ಷನ್ ಆಗಬಹುದು. ನೋಡಿ ಗುರು ನಿಮ್ಗೆ ಏನು ಅನ್ಸುತ್ತೆ. ಬಟ್ ಬನ್ನಿ ನೆಕ್ಸ್ಟ್ ಈ ಒಂದು ವಿಚಾರದ ಬಗ್ಗೆ ತಿಳ್ಕೊಳ್ಳೋಂಥ. ರ್ಯಾಮ್ ಮತ್ತು ಸ್ಟೋರೇಜ್ ನೋಡ್ಕೊಂಡ್ರಪ್ಪ ಅಂದ್ರೆ ಏಟ್ ಜಿ ಬಿ ರ್ಯಾಮ್ ನೋಡ್ತಾ ಇದೀವಿ. ಇದರಲ್ಲಿ one twenty eight G B internal storage ಕೂಡ ನೋಡ್ತಾ ಇದೀವಿ. ಇದು ಕೂಡ ಒನ್ ಟಿ ಬಿವರೆಗೂ ನಾವು ಎಕ್ಸ್ಟೆಂಡಬಲ್ ಮಾಡ್ಕೋಬಹುದು ಅಂತ. ಬ್ಯಾಟ್ರಿ ನೋಡ್ಕೊಂಡ್ರೆ ಅಂತಂದ್ರೆ ಐದು ಸಾವಿರ ಎಮ್ ಎಚ್ ಬ್ಯಾಟ್ರಿ ನೋಡ್ತಾ ಇದ್ವಿ. ಇದರಲ್ಲಿ ಪವರ್ ಅಡಾಪ್ಟರ್ ನಮಗೆ ಇಪ್ಪತ್ತೈದು ವ್ಯಾಟ್ನ ಸಪೋರ್ಟ್ ಮಾಡುತ್ತೆ. ಬಟ್ ನಮಗೆ ಬಾಕ್ಸ್ ಒಳಗಡೆ ಯಾವುದೇ ಪವರ್ ಅಡಾಪ್ಟರ್ ಸಿಗಲ್ಲ, ನಾವು ಸಪ್ರೇಟ್ ಆಗಿ ಪರ್ಚೇಸ್ ಮಾಡ್ಕೋಬೇಕಾಗುತ್ತೆ. Samsung ಇದೊಂದು ಬ್ಯಾಡ್ ಹ್ಯಾಬಿಟ್ ಅಂತ ಹೇಳ್ಬೋದು. ಇದು ಜನಕ್ಕೆ ಆದಷ್ಟು ಅಟ್ರಾಕ್ಟ್ ಆಗ್ತಿಲ್ಲ, ಬಟ್ ಏನೋ ಗೊತ್ತಿಲ್ಲ. ತಗೊಳ್ಳೋರು ಕೂಡ ಕ್ಯಾಮ್ರಾ ಸೆಂಟ್ರಿಂಗ್ ನೋಡಿ S twenty three, S twenty three S ಆಮೇಲೆ ಇವೆಲ್ಲ ಪ್ರೋ ಎಲ್ಲ ತೊಗೊಳ್ತಾ ಇದ್ದಾರೆ. ಬಟ್ ಇನ್ನು ಈ ಎಲ್ಲ ಬೇರೆ ರೆಂಟಲ್ ಫೋನ್ಸ್ಗಳನ್ನು ಯಾರು ಕೂಡ ಪರ್ಚೇಸ್ ಮಾಡ್ತಾ ಇಲ್ಲ ಅಂತ ನನಗೆ ಅನಿಸ್ತಾ ಇದೆ. ಬಟ್ ನೋಡೋಣ ಅದು ಏನಾಗುತ್ತೆ ಏನೋ ಗೊತ್ತಿಲ್ಲ. ಬಟ್ ಈ ಒಂದು ಫೋನಲ್ಲಿ ಓ ಎಸ್ ಬಂದ್ರಪ್ಪ ಅಂದರೆ out of the box Android fourteen O S run ಆಗ್ತಾ ಇದೆ ಅಂತ ಹೇಳ್ಬೋದು. ಈ ಒಂದು ಫೋನಲ್ಲಿ ಸೆಕ್ಯೂರಿಟಿ ಬಂದ್ರಪ್ಪ ಅಂದ್ರೆ side mounted fingerprint unlock sensor ನೋಡ್ತಾ ಇದ್ದೀವಿ, ಒಂದು ಬೆಸ್ಟ್ ಆಪ್ಷನ್ ಅಂತ ಕೂಡ ಕರೀಬಹುದು. ಆ್ಯಂಡ್ ಈ ಒಂದು ಫೋನ್ ಓವರ್ ಲುಕ್ ಡಿಸೈನ್ ಬಗ್ಗೆ ಮಾತಾಡ್ಕೊಂಡಾಗ ಒಂದು ಫೋನ್ ನೀಟ್ ಕಂಡೀಷನ್ ಇದೆ ಮತ್ತು ಒಂದು ಬ್ರ್ಯಾಂಡ್ ಕಂಡೀಷನ್ ಇರೋದ್ರಿಂದ ಈ ಫೋನ್ ನೀವು ಏನಾದ್ರು ಪರ್ಚೇಸ್ ಮಾಡ್ಕೊತೀನಿ ಅಂತಂದ್ರೆ ಇದೊಂದು ಕೂಡ ಒಂದು ಒಳ್ಳೆ ಆಪ್ಷನ್ ಆಗಬಹುದು. ಬಟ್ ಇದಕ್ಕಿಂತ ಒಳ್ಳೊಳ್ಳೆ ಪ್ರೊಸೆಸರ್ ಫೋನ್ಸ್ ಇದಾವೆ, ಒಳ್ಳೊಳ್ಳೆ ಕ್ಯಾಮ್ರಾ ಫೋನ್ಸ್ ಇದಾವೆ. ಬಟ್ ಈ ಒಂದು Samsung ಅಲ್ಲಿ ಕ್ಯಾಮ್ರಾ ವಿಷಯಕ್ಕೆ ಬಂದ್ರೆ ಒಂದು one of the best camera ಅಂತ ಇರುತ್ತೆ. ಅದರಲ್ಲಿ ಕೂಡ ಯಾವುದೇ ಕಾಂಪ್ರಮೈಸ್ ಇಲ್ಲ. ಮತ್ತು ಡಿಸ್ಪ್ಲೇಲೂ ಕೂಡ ಇದು ರಾಜಾದಿ ರಾಜರ ಫೋನ್ ಅಂತಲೇ ಹೇಳ್ಬೋದು. ಈ ಡಿಸ್ಪ್ಲೇಲೂ ಕೂಡ ಯಾವುದೇ ಕಾಂಪ್ರಮೈಸ್ ಇಲ್ಲ. ಬಟ್ ಇದು ಸೂಪರ್ ಆಮೋಲೆಡ್ ಕೊಡ್ತಾ ಇರೋದ್ರಿಂದ ಒಂದು ಬೆಸ್ಟ್ ಕ್ಯಾಮ್ರಾ ಮತ್ತು ಬೆಸ್ಟ್ ಡಿಸ್ಪ್ಲೇ ಅಂತ ಕೂಡ ಕರಿಬಹುದು. ಸೊ ಒಂದು ಒಳ್ಳೆ ಫೋನ್. ಬಟ್ ನೀವೇನಾದ್ರು ಪರ್ಚೇಸ್ ಮಾಡ್ಕೋತೀನಿ ನನಗಿತ್ತು ಅಂತಂದರೆ ಪರ್ಚೇಸ್ ಮಾಡ್ಕೋಬೋದು. ನ್ಯೂ ಇಯರ್ಗೆ ಈ ಒಂದು ಫೋನ್ ಲಾಂಚ್ ಆಗ್ತಾ ಇದೆ. ಎನಿವೇಸ್, ಇಷ್ಟು ಆಗಿತ್ತು ಇವತ್ತಿನ ವಿಡಿಯೋ. ಆ್ಯಂಡ್ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಆ್ಯಂಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇವಾಗಲೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. See you the next one guys. ನಮಸ್ಕಾರ, ನಮಸ್ಕಾರ.